ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಅನುವಾದ: ನಮ್ಮ ಅಂದರೆ ಕೌರವರ ಸೇನೆಯು ಅಪಾರವಾಗಿದ್ದು ಭೀಷ್ಮನು ನಮ್ಮನ್ನು ರಕ್ಷಿಸುತ್ತಿದ್ದಾನೆ. ಪಾಂಡವರ ಸೇನೆಯು ಮಾತ್ರ ಸಮರ್ಪಕವಾಗಿದ್ದು ಭೀಮನು ಅದನ್ನು ರಕ್ಷಿಸುತ್ತಿದ್ದಾನೆ. ಈ ಶ್ಲೋಕದಲ್ಲಿ ಕೌರವರ ನಾಯಕ ದುರ್ಯೋಧನನು ತನ್ನ ಸೇನೆಯ ಬಲವನ್ನು ತನ್ನ ಗುರು ದ್ರೋಣಾಚಾರ್ಯರಿಗೆ ವಿವರಿಸುತ್ತಾನೆ. ದುರ್ಯೋಧನನು ತನ್ನ ಹಾಗೂ ಪಾಂಡವರ ಸೇನೆಯ ಬಲವನ್ನು ಹೋಲಿಸಿ ತನ್ನ ವೀಕ್ಷಣೆಯನ್ನು ಹಂಚಿಕೊಳ್ಳುತ್ತಾನೆ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ. ನಮ್ಮ ಬಲವು ಅಪಾರವಾಗಿದೆ. ದುರ್ಯೋಧನನು ತನ್ನ ಸೇನೆಯು ಬಹಳ ದೊಡ್ಡದು, ಪ್ರಬಲವಾಗಿದೆ ಎಂದು ಹೇಳುತ್ತಾನೆ. ಭೀಷ್ಮನು ಅದನ್ನು ರಕ್ಷಿಸುತ್ತಿದ್ದಾನೆ. ಭೀಷ್ಮನು ತಮ್ಮ ಸೇನೆಯ ಪ್ರಮುಖ ರಕ್ಷಕರಾಗಿದ್ದಾರೆ. ಭೀಷ್ಮರ ಅನುಭವ ಮತ್ತು ಯುದ್ಧ ನೈಪುಣ್ಯವು ಕೌರವರ ಬಲವನ್ನು ಹೆಚ್ಚಿಸುತ್ತದೆ. ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಪಾಂಡವರ ಬಲವು ಸಮರ್ಪಕವಾಗಿದೆ. ಪಾಂಡವರ ಸೇನೆ ಕೌರವರ ಸೈನ್ಯದಷ್ಟು ಬಲಿಷ್ಠವಿಲ್ಲ, ಆದರೆ ಸಮರ್ಪಕವಾಗಿದೆ. ಭೀಮನು ಅದನ್ನು ರಕ್ಷಿಸುತ್ತಿದ್ದಾನೆ. ಪಾಂಡವರ ರಕ್ಷಣೆಗೆ ಭೀಮನು ಪ್ರಮುಖರು. ಅವರ ಶೌರ್ಯ ಮತ್ತು ಶಕ್ತಿ ಪಾಂಡವರ ಸೇನೆಯ ಬಲವನ್ನು ತೋರಿಸುತ್ತದೆ. ಈ ಶ್ಲೋಕವು ಕೌರವರ ಮತ್ತು ಪಾಂಡವರ ಸೇನೆಗಳ ಬಲವನ್ನು ಹೋಲಿಸಿ ವಿವರಣೆ ನೀಡುತ್ತದೆ. ದುರ್ಯೋಧನನು ತನ್ನ ಸೇನೆ ಮತ್ತು ಅದರ ನಾಯಕನ ಬಲವನ್ನು ಕುರಿತು ಗರ್ವಿಸುತ್ತಾನೆ. ಆದರೆ ಪಾಂಡವರ ಸೇನೆಯ ಬಲವನ್ನು ಕಡಿಮೆ ಮಟ್ಟದಲ್ಲಿ ಕಾಣಲು ಪ್ರಯತ್ನಿಸುತ್ತಾನೆ. ಭೀಷ್ಮ. ದುರ್ಯೋಧನನು ಭೀಷ್ಮರ ಬಲವನ್ನು ಅವಶ್ಯಕವಾಗಿ ಅಲಂಕರಿಸುತ್ತಾನೆ, ಯಾಕೆಂದರೆ ಭೀಷ್ಮರ ಉಸ್ತುವಾರಿ ಮತ್ತು ಹೋರಾಟದ ತಂತ್ರಜ್ಞಾನವು ಅವರ ಸೇನೆಗೆ ದೊಡ್ಡ ಬಲವಾಗಿದೆ. ಭೀಮ. ಪಾಂಡವರ ಬಲದ ಮುಖ್ಯಸ್ಥರಾದ ಭೀಮನನ್ನು ಅವರ ಶಕ್ತಿ ಮತ್ತು ಹೋರಾಟದ ಸಾಮರ್ಥ್ಯದಿಂದಾಗಿ ಗುರುತಿಸುತ್ತಾನೆ. ಈ ಶ್ಲೋಕವು ಯುದ್ಧದ ಕಾಲದಲ್ಲಿ ನಾಯಕನ ಮನಸ್ಸಿನ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ದುರ್ಯೋಧನನು ತನ್ನ ಗೆಲುವಿನ ಭರವಸೆಗಾಗಿ ಮತ್ತು ಸೇನೆಯು ಪ್ರಬಲವಾಗಿದೆ ಎಂದು ತನ್ನ ಗುರುಗಳಿಗೆ ಮತ್ತು ತಾನು ಹೇಳಿಕೊಳ್ಳುತ್ತಾನೆ.